Chikkaballapur ತಾಲೂಕು ವ್ಯವಸಾಯೋತ್ಪನ್ನ ಮಾರಾಟ ಸಹಕಾರ ಸಂಘದ ಚುನಾವಣೆಗೆ ಕ್ಷಣಗಣನೆ ಆರಂಭವಾಗಿದೆ. 2018ರಲ್ಲಿ ನಡೆದ ಚುನಾವಣೆ ಅವಧಿ 2023ಕ್ಕೆ ಮುಕ್ತಾಯಗೊಂಡಿತ್ತು. ಕೆಲವು ಕಾನೂನು ತೊಡಕುಗಳ ಕಾರಣ ಕೋರ್ಟ್ನಲ್ಲಿ ದಾವೆ ನಡೆಯುತ್ತಿದ್ದರಿಂದ ಒಂದೂವರೆ ವರ್ಷ ತಡವಾಗಿ ಚುನಾವಣೆ ನಡೆಯುತ್ತಿದೆ. ಭಾನುವಾರ ಬೆಳಗ್ಗೆ ನಗರದ ಜೂನಿಯರ್ ಕಾಲೇಜು ಪ್ರೌಢಶಾಲಾ ವಿಭಾಗದಲ್ಲಿ 9 ಗಂಟೆಗೆ ಮತದಾನ ಪ್ರಾರಂಭವಾಗಿ ಸಂಜೆ 4 ಗಂಟೆಗೆ ಮುಕ್ತಾಯವಾಗಲಿದ್ದು, ಚುನಾವಣಾ ಫಲಿತಾಂಶ ಅದೇ ದಿನ ಮತದಾನದ ನಂತರ ಎಣಿಕೆ ಪ್ರಾರಂಭವಾಗಲಿದೆ. ಇನ್ನು ಈ ಬಾರಿ ನಡೆಯುವ ಚುನಾವಣೆಯಲ್ಲಿ ಯಾರು ಗೆದ್ದು ಅಧಿಕಾರ ಹಿಡಿತಾರೆ ಅನ್ನೋದು ಕುತೂಹಲಕಾರಿ ಸಂಗತಿಯಾಗಿದ್ದು, ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಗಳ ಮಧ್ಯೆ ಪೈಪೋಟಿ ನಡೆದಿದೆ. ಒಟ್ಟು 14 ನಿರ್ದೇಶಕರು ಆಯ್ಕೆಯಾಗಬೇಕಿರುವ ಆಡಳಿತ ಮಂಡಳಿಗೆ ಎ ವರ್ಗದಿಂದ 5 ಮತ್ತು ಬಿ ವರ್ಗದಿಂದ 9 ಜನ ಆಯ್ಕೆಯಾಗಬೇಕಿದೆ. ಅವರಲ್ಲಿ ಸಾಮಾನ್ಯ ಸ್ಥಾನ 3, ಮಹಿಳಾ ಮೀಸಲು ಸ್ಥಾನ 2, ಬಿಸಿಎಂಎ 1, ಬಿಸಿಎಂಬಿ 1, ಪರಿಶಿಷ್ಟ ಜಾತಿ 1, ಪರಿಶಿಷ್ಟ ಪಂಗಡ 1 ಹಾಗೂ ಎ ವರ್ಗದಿಂದ 5 ಸ್ಥಾನಗಳು ಗೆಲ್ಲಬೇಕಿದೆ. ಒಟ್ಟು 14 ಸ್ಥಾನಗಳಿಗೆ ಕಣದಲ್ಲಿ 26 ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ತಾಲೂಕಿನಾದ್ಯಂತ ಬಿ ವರ್ಗದ ಅಭ್ಯರ್ಥಿಗಳಿಗೆ 3558 ಮತದಾರರು ಮತ ಚಲಾಯಿಸಲಿದ್ದು, ಎ ವರ್ಗದ 5 ಜನರ ಆಯ್ಕೆಗೆ ಕೇವಲ 15 ಜನ ಮಾತ್ರ ಮತ ಚಲಾವಣೆ ಮಾಡಲಿದ್ದಾರೆ. ಇನ್ನು ಕಳೆದ ಬಾರಿ ಚುನಾವಣೆಗೆ ನಿಂತು ಗೆದ್ದು ಅಧ್ಯಕ್ಷರಾಗಿದ್ದ ಆವಲ ರೆಡ್ಡಿ ಅವರು ನಷ್ಟದಲ್ಲಿದ್ದ ಸೊಸೈಟಿ ಅಭಿವೃದ್ಧಿಗೆ ಸಾಕಷ್ಟು ಶ್ರಮ ವಹಿಸಿದ್ರು. ಆದರೆ ಅವರು ಈ ಬಾರಿ ಚುನಾವಣೆಗೂ ಸ್ಪರ್ಧಿಸಿಲ್ಲ. ಚುನಾವಣೆ ಪ್ರಕ್ರಿಯೆಯಿಂದಲೂ ದೂರ ಉಳಿದಿರುವುದು ಆಶ್ಚರ್ಯಕರ ಸಂಗತಿ ಎನಿಸಿದ್ದು, ಈ ಬಾರಿ ಚುನಾವಣೆಯನ್ನ ಪೂರ್ತಿಯಾಗಿ ತನ್ನ ಹೆಗಲ ಮೇಲೆ ಹೊತ್ತು ಮತ್ತೊಮ್ಮೆ ಟಿಎಪಿಸಿಎಂಎಸ್ ಅಧಿಕಾರ ಚುಕ್ಕಾಣಿ ಕಾಂಗ್ರೆಸ್ ಪಕ್ಷವೇ ಹಿಡಿಯಬೇಕೆಂಬ ಹಂಬಲಕ್ಕೆ ಎಳ್ಳು ನೀರು ಬಿಟ್ಟಿದ್ದು ಯಾಕೆ ಎಂಬ ಅನುಮಾನಕ್ಕೆ ಅವರೇ ಉತ್ತರಿಸಬೇಕಿದ್ದು, ಒಂದು ವಾರಗಳ ಕಾಲ ಪ್ರಚಾರದಲ್ಲಿ ತೊಡಗಿಸಿಕೊಂಡು ಇಂದು ವಿಶ್ರಾಂತಿ ಮೂಡಿನಲ್ಲಿರುವ ಅಭ್ಯರ್ಥಿಗಳು ರಾತ್ರಿಗೆ ಏನು ಮಾಡಬೇಕು, ಯಾರನ್ನ ಯಾರಿಂದ ಮಾತನಾಡಿಸಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ತೊಡಗಿಸಿಕೊಂಡಿದ್ದಾರೆ. ನಾಳೆ ಬೆಳಗ್ಗೆ 9 ಗಂಟೆಗೆ ಮತದಾನಕ್ಕೆ ಬರುವ ಷೇರುದಾರರು ಸಂಘದಿಂದ ನೀಡಿರುವ ಗುರುತಿನ ಚೀಟಿಯನ್ನ ಕಡ್ಡಾಯವಾಗಿ ತರಬೇಕು. ಬಿ ವರ್ಗದ ಷೇರುದಾರರು 9 ಜನರಿಗೆ, ಎ ವರ್ಗದ ಷೇರುದಾರರು 5 ಜನರಿಗೆ ಮಾತ್ರ ಮತ ಚಲಾವಣೆ ಮಾಡಬೇಕಾಗಿದೆ ಎಂದು ಚುನಾವಣಾ ಅಧಿಕಾರಿ ಕೆಎನ್ ನಾಗರಾಜ್ ತಿಳಿಸಿದ್ದಾರೆ. ಕ್ಯಾಮರಾ ಪರ್ಸನ್ ಅಶ್ವಥ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.